ಕಾಂಗ್ರೆಸ್ ವಿರುದ್ಧ ರಾಜ್ಯದ ಅಧ್ಯಕ್ಷರ ಕೈ ಜೋಡಿಸಿ ಅವರ ಜೊತೆಗಿದ್ದು ನಾವು ಹೋರಾಟ ಮಾಡಬೇಕು. ನಮ್ಮ ಸಂಘರ್ಷ ಕಾಂಗ್ರೆಸ್ ವಿರುದ್ಧ, ನಮ್ಮ ಸಂಘರ್ಷ ಕಾಂಗ್ರೆಸ್ ವಿರುದ್ಧ ಹೋರಾಟವಿನ ಈ ರೀತಿ ದಿನಕ್ಕೊಂದು ಹೇಳಿಕೆ ಕೊಟ್ಟರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿನ ಫಲಾನುಭವಿಯವರು, ಕಾಂಗ್ರೆಸ್ಸಿನ ಫಲಾನುಭವಿಯಾಗಿ ಕಾಂಗ್ರೆಸ್ ಏಜೆಂಟರ ಮಾತಾಡ್ತಿದ್ದಾರೆ. ಇದು ಸರಿಯಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು. ಯತ್ನಾಳ್ರವರು ಕಾಂಗ್ರೆಸ್ಸಿಂದ ಏನೇ ಲಾಭ ಮಾಡ್ಕೊಂಡ್ರೆ ನಮಗೆ ಗೊತ್ತಿದೆ. ನಾನು ಹೇಳ್ತೀನಿ, ಕೋವಿಡ್ನಲ್ಲಿ ಯಾವ್ಯಾವ ಅಂತ ಹೇಳಿದ್ರೆ ಈ ವರ್ಷದ ಅತ್ಯಂತ ಕಾಮಿಡಿ ಪೀಸ್ ಅಂದರೆ ಯತ್ನಾಳ್. ಈ ವರ್ಷ ದೊಡ್ಡ ಜೋಕ್ಸ್, 40,000 ಕೋಟಿಯಲ್ಲಿ ಬಿಡುಗಡೆಯಾಗಿದೆ, ಕೋವಿಡ್ ಬಿಡುಗಡೆ ಆಗಿದೆ. ಆಗಿದ್ದ 4,000 ಕೋಟಿ, ಮೊದಲನೇ ಅಲ್ಲಿ 2,000 ಕೋಟಿ, ಎರಡನೇ ಅಲ್ಲಿ 2,000 ಕೋಟಿ. ಅಧಿವೇಶನದ ಸುದೀರ್ಘ ಚರ್ಚೆ ಆಯಿತು. ಸಿದ್ದರಾಮಯ್ಯನವರು ಪ್ರತಿಪಕ್ಷ ನಾಯಕರಾಗಿ ದಾಖಲೆ ಕೊಡೋಕ್ಕಾಗಿಲ್ಲ, ಭ್ರಷ್ಟಾಚಾರ ಇದೆ ಅಂತ ಹೇಳಿದ್ರು. ಎಲ್ಲಿದೆ ಭ್ರಷ್ಟಾಚಾರ? ಒಂದೊಂದು ಇಲಾಖೆಗೆ 500 ಕೋಟಿ ಬಿಡುಗಡೆ ಆಗಿದೆ. ನೀವು ಐಷಾರಾಮಿ ಹಾಸ್ಪಿಟ್ಲಿಗೆ ಯಾಕೆ ಹೋದ್ರಿ ಹಂಗಾರೆ? 8 ಲಕ್ಷ ರೂಪಾಯಿ ಯಾರಿಗೆ ಖರ್ಚು ಮಾಡಿರಿ? ಏನು ಸರ್ಕಾರ ಕೊಟ್ರೆ, ಯಡಿಯೂರಪ್ಪನವ್ರಿಗೆ ಕೊಟ್ರೆ? ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆದು ಬಿಡಬೇಕು. ಇನ್ನು ಮುಂದೆ ಇದೇ ರೀತಿ ಮಾತಾಡ್ತಾ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರಷ್ಟೇ ಅಲ್ಲ, ಈ ರಾಜ್ಯದ ಜನಕ್ಕೆ ಸಮಾಧಾನ ಇದೆ. ಉತ್ತರ ಕರ್ನಾಟಕದಲ್ಲಿ ನಮಗೆ ಅನ್ಯಾಯ ಆಗ್ತದೆ ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅನ್ಯಾಯ ಇದೆ ಅಂತ ರಾಜ್ಯ ಜನ ಕೇಳಿದಿರಾ? ಯತ್ನಾಳ್ ಅಧ್ಯಕ್ಷನ ಮಾಡ್ರಿ, ವಿಪಕ್ಷ ನಾಯಕರು ಮಾಡ್ರಿ, ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ಉತ್ತರ ಕರ್ನಾಟಕದ ಅಷ್ಟೇ ಅಲ್ಲ, ರಾಜ್ಯದ ಜನರಿಗೆ ವಿಜಯೇಂದ್ರ ಯಡಿಯೂರಪ್ಪ ಅಧ್ಯಕ್ಷ ಆದ್ಮೇಲೆ ಸಮಾಧಾನ ಇದೆ. ಬಹುಶಃ ಯಡಿಯೂರಪ್ಪನಂತ ಪ್ರಶ್ನಾತೀತ ನಾಯಕರ ಬಗ್ಗೆ ಮಾತಾಡ್ತೀಯ ಅಂದ್ರೆ ಇನ್ನು ಮುಂದೆ ಸಹಿಸಕ್ಕಾಗಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ. ಯಾಕೆ ನೀನು ನನ್ನ ಮಂತ್ರಿ ಮಾಡಲಿಲ್ಲ ಅಂತೇಳಿ ಈ ರೀತಿ ಅರವಿಚ್ಚಂತ ಮಾತಾಡ್ತೀರಾ? ವಿಪಕ್ಷ ನಾಯಕನ ಮಾಡಲಿಲ್ಲ ಅಂತೇಳಿ, ರಾಜ್ಯದ ಅಧ್ಯಕ್ಷರು ಮಾಡಲಿಲ್ಲ ಅಂತೇಳಿ ಎಲ್ಲ ಒಂದು ಕಡೆ ಭ್ರಮಲೋಕದಲ್ಲಿದ್ದರು. ನಾನು ಮಾತಾಡ್ಬಿಟ್ರೆ, ಯಡಿಯೂರಪ್ಪನ ವಿರುದ್ಧ ಮಾತಾಡ್ಬಿಟ್ರೆ ರಾಜ್ಯದ ಅಧ್ಯಕ್ಷ ಆಗ್ತೀನಿ, ವಿಪಕ್ಷ ನಾಯಕನಾಗ್ತೀನಿ ಅಂತೇಳಿ ಭ್ರಮಲೋಕದಲ್ಲಿದ್ದರು. ಇನ್ನು ಮುಂದೆ ಇಂಥ ಹೇಳಿಕೆಯನ್ನು ಸಹಿಸಲ್ಲ. ವಿಜಯೇಂದ್ರ ಯಡಿಯೂರಪ್ಪನ ಸಾರಥ್ಯದಲ್ಲಿ ಒಳ್ಳೆ ತಂಡ ರಚನೆ ಆಗಿದೆ. ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿ ಕಾಂಗ್ರೆಸ್ ವೈಫಲ್ಯವನ್ನು ಜನರ ಮನೆ ಬಾಗಿಲು ತಲುಪಿಸ್ತಕ್ಕಂಥ ಕೆಲಸ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವೆಲ್ಲ ಮಾಡ್ತೀವಿ.